ಸಾಮಾಜಿಕ ಸೇವಾ ಕಾರ್ಯಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರಾಗಿರುವ ರೋಟರಿ ಸಂಸ್ಥೆಯು ಚಿಕ್ಕಮಗಳೂರಿನ ಎಐಟಿ ಕ್ಯಾಂಪಸ್ನಲ್ಲಿ ಸಂವರ್ಧನೆ ಹೆಸರಿನ ಪಲ್ಸ್ ಮತ್ತು ಸೆಲ್ಸ್ ಎಂಬ ತರಬೇತಿ ಕಾರ್ಯಕ್ರಮದ ಅಡಿ ಮುಂಬರುವ ಪ್ರೆಸಿಡೆಂಟ್ಗಳಿಗೆ 2 ದಿನಗಳ ಕಾರ್ಯವೈಖರಿಯ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟಕರಾಗಿ ಪಿಡಿಜಿ ಅವಿನಾಶ್ ಪೋಡ್ತರ್ ಹಾಗೂ ರೋಟರಿಯ ಎಲ್ಲ ಪದಾಧಿಕಾರಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ.
I request all the dignitaries to present flowers to Sri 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 Parama Pujya Balagangadhar.
Palaksha का तंबू है, वो आपके बम्बू पे खड़ा है। अगर आप कुछ नहीं करोगे तो ये कुछ नहीं कर पाएगा। RI president depends on the directors, trustees. They depend upon the governor. Governor depends upon the presidents, all of you. And you all depend upon the club members. It is you, you are the grassroots. ನಿಮ್ಮ ಕಡೆಯಿಂದ ರಿಸಲ್ಟ್ ಬರೋದು. ನಾವು ಹೆಂಗೆ, ನಾನು ಸಿನಿಮಾ ಎಕ್ಸಿಬಿಟರ್, ಪ್ರೊಡಕ್ಷನ್ ಆಗ್ತದೆ, ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ಕಡೆಗೆ ಎಕ್ಸಿಬಿಷನ್ ಬರ್ಬೇಕು, ಅಲ್ಲಿಂದ ದುಡ್ಡು ಬರೋದು ಪಿಕ್ಚರಿಗೆ. So you are the result oriented people. So all depends upon you. ಎಲ್ಲ ನಿಮ್ಮ ಮೇಲೆ. How united you stand, how you work, how you understand, how you support, how confident you are, it all. Are you sure you are all there? Huh? How many presidents are here? Secretaries? ಅರ್ಧ ಅರ್ಧ ಕೈ ಹೇಳ್ಬಾರ್ದು ಮತ್ತೆ. Congratulations to all of you. It's a very important post. This is the impact of that program. This is how you can do. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, you have to get inspired by this. You can do, I am not saying you do food festival, but you do anything which is something new, novel, innovative. ನಿಮ್ಮ ಊರಾಗ ಏನ್ ಬೇಕು ಬೇಡ, ಮಂದಿಗೆ ಎಂಟರ್ಟೈನ್ ಮಾಡ್ರಿ, ಮಂದಿಗೆ ಚಲೋ, लोगों को खुश करो. ये हैप्पीनेस है ना, the happiness you can't purchase, happiness you can't demand, happiness you can't find. You will be only happy when you make others happy. And this is the opportunity for you. This is the opportunity for you to make others happy during your year as a president.
ರೋಟರಿನಲ್ಲಿ The best volunteer organization is Rotarians. It is on the globe. ಇಷ್ಟೊಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸ ಅವ್ರು ಮನಸ್ಸು ಮಾಡಿದ್ರೆ ಅವರು ಪ್ರೊಫೆಷನಲ್ಲಿ ಏನೋ ಸಾಧನೆ ಮಾಡಲಿಬೋದು. ಅವರೆಲ್ಲ ಒಟ್ಟಿಗೆ ಸೇರಿದ್ರೆ ಪ್ರಪಂಚವನ್ನು ಬದಲಾವಣೆ ಮಾಡ್ಬೋದು. ಆದ್ರಿಂದ ಮೆಂಬರ್ಶಿಪ್ ಅನ್ನು ಜಾಸ್ತಿ ಮಾಡಿ, ನೀವು ಸಾರ್ವಜನಿಕರಿಗೆ ಸಹಾಯಹಸ್ತವನ್ನು ನೀಡಿ ಈ ಒಂದು ಉದ್ದೇಶವನ್ನು ಈಡೇರಿಸಿ ಅಂತ ಹೇಳಿದ್ದಾರೆ. ಪ್ರಥಮವಾಗಿ ನನಗೆ ಮುಂದಿನ ವರ್ಷದ ಡಿಸ್ಟ್ರಿಕ್ಟ್ ಗವರ್ನರ್ ಆಗಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಅಭಿನಂದಿಸ್ತಾ, ಏನು ನೀವು ಈಗಾಗಲೇ ಹೇಳಿದ್ದೀನಿ, ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಇದ್ದೀರಾ, ನೀವು ನಿಮ್ಮ ಕ್ಲಬ್ಬಿನ ಫ್ಯೂಚರ್ಸ್, ರೋಟರಿ ಕ್ಲಬ್ ಫ್ಯೂಚರ್ ಎಲ್ಲಿದೆ ಅಂತ ಅಂದ್ರೆ ಮುಂದಿನ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿಗಳಲ್ಲಿ. ರೋಟರಿ ಡಿಸ್ಟ್ರಿಕ್ಟ್ನ ಹಾರ್ಟ್ ಎಲ್ಲಿದೆ ಅಂದ್ರೆ that is heart is in the president and secretary.
ನಂತರ ಡಿಸ್ಟ್ರಿಕ್ಟ್ ಗವರ್ನರ್ ಆದ ಡಿಜಿಸಿಎ ದೇವ್ ಆನಂದ್ ರವರು ರೋಟರಿ ಕ್ಲಬ್ಬಿನ ಕಾರ್ಯವೈಖರಿಯ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ನಮ್ಮೆಲ್ಲರ ಹೆಮ್ಮೆ. We are all proud about Abhinandan Shetty that he is representing our district and whole of zone India, South Asia, whole of South Asia. That is the prestigious position to be held by any past district governor in our district. ವೇದಿಕೆ ಮೇಲಿರುವ ಎಲ್ಲ ಗೌರವಾನ್ವಿತ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ಸ್ಗಳೇ, ಎಲ್ಲ ರೋಟರಿ ಅತಿಥಿ ಗಣ್ಯರೇ, ಈ ಇನ್ಸ್ಟಿಟ್ಯೂಷನ್ನ ಮುಖ್ಯಸ್ಥರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಗೌರವಾನ್ವಿತ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ಸ್ಗಳೇ, ಎಲ್ಲ ಕ್ಲಬ್ಗಳ ಪ್ರೆಸಿಡೆಂಟ್ ಇಲೆಕ್ಟ್ಸ್, ಸೆಕ್ರೆಟರಿ ಇಲೆಕ್ಟ್ಸ್ ಹಾಗೂ 25-26 ಸಾಲಿನ ಎಲ್ಲ ಪದಾಧಿಕಾರಿಗಳೇ, ಈಗಾಗಲೇ ನೀವೆಲ್ಲ ಒಳ್ಳೆಯ ತಯಾರಿಯನ್ನು ಮಾಡಿ ಬಂದಿದ್ರಿ. Well begun is half done ಅಂತ ಹೇಳ್ತಾರೆ.
3 ತಿಂಗಳು ನಿಮಗಿದೆ. ಇದರಲ್ಲಿ ನೀವು ಸಾಕಷ್ಟು ತರಬೇತಿಯನ್ನು ಪಡಿತೀರಿ, ನಿಮ್ಮ ಜ್ಞಾನಾಭಿವೃದ್ಧಿ ಆಗ್ತದೆ. ಇವತ್ತಿನ ಸಂವರ್ಧನ ಇಲ್ಲಿ ನಿಮ್ಮ ಈಗಾಗಲೇ ಗಳಿಸಿಕೊಂಡ ಜ್ಞಾನಕ್ಕೆ ಇನ್ನಷ್ಟು ಜ್ಞಾನ ಸೇರಿಕೊಂಡು ಮುಂದಿನ ವರ್ಷ ನೀವು ಅನಾಯಾಸವಾಗಿ ನಿಮ್ಮ ಅಧ್ಯಕ್ಷಗಿರಿಯನ್ನು ಹಾಗೂ ಸೆಕ್ರೆಟರಿಗಿರಿಯನ್ನು ನಿಭಾಯಿಸಲಿಕ್ಕಿದ್ದೀರಿ. ಬಹಳ ಸುಲಭದ ಕೆಲಸ ಅಂತ ಹೇಳಿದರೆ, ಒಂದು ನಿಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರ ಒಂದು ಪ್ರೀತಿ ಮತ್ತು ವಿಶ್ವಾಸ, ನಂಬಿಕೆಯನ್ನು ಗಳಿಸ್ಕೊಳ್ಳುವಂಥದ್ದು.
ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಆರ್ಐ ಝೋನ್ 7 ಹಾಗೂ ಡಿಸ್ಟ್ರಿಕ್ಟ್ ಅಡ್ವೈಸರ್ ಆದ ಪಿಡಿಜಿ ಅಭಿನಂದನ್ ಎ ಶೆಟ್ಟಿ ಅವರಿಗೆ ರೋಟರಿ ಚಿಕ್ಕಮಗಳೂರು ವತಿಯಿಂದ ವಿಶೇಷ ಸನ್ಮಾನ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದ 2 ದಿನಗಳ ಕಾರ್ಯಾಗಾರದ ಬಗ್ಗೆ ರೋಟರಿಯನ್ ಸುಜಿತ್ ಎಂಎಲ್ ಹಾಗೂ ರೋಟರಿಯನ್ ಕಿರಣ್ ಎಂಆರ್ ಅವರು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ.
ಈ ಪ್ರೋಗ್ರಾಮ್ನ ಉದ್ದೇಶ ಏನಂತ ಹೇಳಿದ್ರೆ, ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಇನ್ಕಮಿಂಗ್ ಈ ವರ್ಷದಲ್ಲ ಮುಂದಿನ ವರ್ಷ ಬರೋರಿಗೆ ಯಾವ ರೀತಿ ಕ್ಲಬ್ ನಡೆಸಬೇಕು, ಯಾವ ರೀತಿ ಪ್ರೋಗ್ರಾಮ್ಗಳನ್ನ ಮಾಡಬೇಕು ಅಂತ ನಾವು 1-2 ದಿನದಲ್ಲಿ ಟ್ರೈನಿಂಗ್ ಕೊಡ್ತೇವೆ. ಇದಾದ ಮೇಲೆ ಮತ್ತೆ ಹಲವಾರು ಟ್ರೈನಿಂಗ್ ಸೆಷನ್ಸ್ ಅವ್ರಿಗೆ ಇರ್ತದೆ. ಅವರನ್ನು ಪ್ರಿಪೇರ್ ಮಾಡೋದೇ ಉದ್ದೇಶ ಈ ಕಾರ್ಯಕ್ರಮದ್ದು. ಈ ಕಾರ್ಯಕ್ರಮದ ಹೆಸರು ಸಂವರ್ಧನ. ಸಂವರ್ಧನ ಅಂತ ಹೇಳಿದ್ರೆ ಕಲ್ತಿರೋ ವಿದ್ಯೆನ ಇನ್ನೂ ಹೆಚ್ಚಾಗಿ ಕಲಿಯುವಂಥದ್ದು. ಆ ಒಂದು ದಿಶೆಯಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ನಮ್ಮ ರೋಟ್ರಿ ವತಿಯಿಂದ ಒಂದು ಡಿಸ್ಟ್ರಿಕ್ಟ್ ಇವೆಂಟ್ ಮಾಡಿದ್ದೀವಿ, ಪೆಲ್ಸ್ ಆ್ಯಂಡ್ ಸೆಲ್ಸ್ ಅಂತ. ಸೊ ಅಪ್ಕಮಿಂಗ್ ಪ್ರೆಸಿಡೆಂಟ್ಸ್ ಮತ್ತು ಸೆಕ್ರೆಟರೀಸ್ಗೆ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ನಡೆಸ್ಕೊಡ್ತಾ ಇದ್ದೀವಿ. ಸೊ ನಾವು ಈ ವರ್ಷದ ಆ ಪ್ರೋಗ್ರಾಮ್ನ ಹೋಸ್ಟ್ ನಾವು ಈ ವರ್ಷ. ಸೊ ನಾವಿಲ್ಲಿ ಸುಮಾರು 11 ಝೋನು, 4 ಜಿಲ್ಲೆ, ಶಿವಮೊಗ್ಗ, ಹಾಸನ್, ಚಿಕ್ಕಮಗಳೂರು ಹಾಗೂ ಉಡುಪಿ. ಸೊ 4 ಡಿಸ್ಟ್ರಿಕ್ಟ್ಸ್, 11 ಝೋನ್ಸಿಂದ ಸುಮಾರು 86 ಕ್ಲಬ್ಸಿಂದ ನೆಕ್ಸ್ಟ್ ವರ್ಷ upcoming president, secretaries, zonal lieutenants, zonal learning facilitators ಮತ್ತು ಅಸಿಸ್ಟೆಂಟ್ ಗವರ್ನರ್ಸ್ ಇವರಿಗೆ ಟ್ರೈನಿಂಗ್ ಅಂತ 2 ಡೇಸ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಸೊ AT ಕ್ಯಾಂಪಸಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಸೊ ಈ ಅಪ್ಕಮಿಂಗ್ ಡಿಸ್ಟ್ರಿಕ್ಟ್ ಗವರ್ನರ್ ಆಗಿರೋ ರೊಟೇರಿಯನ್ ಪಾಲಾಕ್ಷ ಅವರು ನಮಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸೆಮಿನಾರ್ಸ್ನ ನಡ್ಸ್ಕೊಡೋಕ್ಕೆ. ಸೊ ಅದೊಂದು ಪ್ರೌಡ್ ಮೂಮೆಂಟ್ ನಮಗೆ.
ಇನ್ನು ಕಾರ್ಯಕ್ರಮದಲ್ಲಿ PDG Rajaram Bhat B, PDG BN Ramesh, DS Ravi, K Palaksha, Sujith M, LDM Jalendra, Kiran MR, KB Anantegowda ಹಾಗೂ ಸಮಸ್ತ ರೋಟರಿ ಸಂಸ್ಥೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Isiri Today, voice of democracy.